ಏನ್ ಮಾಡೋದು ದೋಸ್ತ, ಊರಾಗಂತೂ ಎಲ್ಲರಿಗೂ ಏನ್ ಸಿಕ್ಕು ಅವನು ನಮಗೆ ಏನ್ ಸಿಗ ತಯಾರಿಲ್ಲ ಮೂರು ಮಂದಿಗೆ. ಹೌದಾ?
ಏನ್ ಮಾಡೋದ್ ಬಿಡ ಮರ, ಊರಾಗಿದ್ದ ಹರೇದ್ ಹುಡುಗರು ಎಲ್ಲಾರ್ದು ಲಗ್ನ ಆಗ್ಯಾವ, ನಾವ ಮೂರ್ ಮಂದಿ ಕೈಲಿ ಇರ್ಲಿ. ಇವತ್ತಿಲ್ಲ ನಾಳೆ ಹಾಕೋ ಕಡೆಗೆ ಹಳಿ ಮುದುಕಿಯನ್ನಾರ ಲಗ್ನ ಆಗೋದಾಗಿತ್ತಲ್ಲ ನಾಳೆ.
ಹಳೆ ಮುದುಕಿಯ ರಗನಾಗ ಏನ್ ಮಾಡ್ತೇವೆ? ಏಯ್ ಲೇ ಕಿಸಬಾಯಿ,
ಏ, ಏನ್ ಹೆಣ್ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡೋದು?
ಏ ಹೋಗ್ ಹೋಗ ಪಕ್ಕದ ಡಂಗರ ವರ್ಷ ಮೂರು ಮಂದಿ ಹೆಣ್ ಬೇಕಾ ಅದರ ಹಾಕದ ಕಡೆ.
ಆಯ್ತು ಅಲ್ಲಿ ನೋಡ್ರಪ್ಪ, ಉದ್ಯೋಗ ಇಲ್ಲ ಮಂದಿ ಬಂದ್ ಕೂತ ಬಿಟ್ಟದ ಈಗ.
ಹಾ
ನಮಗ್ರೇನ್ ಉದ್ಯೋಗ ಐತಿ ನಡೆಯುವ ಮರ.
ಬರ್ರಪ್ಪ, ಬರ್ರಿ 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 ಬರ್ರಿ.
ಆರಾಮದ್ರಿ?
ಏನ್ ಒಂದ್ ಹೆಣ್ಣು ನೋಡೋದ್ರ ನಾಲ್ಕು ಮಂದಿ ಹೆಣ್ಣೆ ನೋಡಕ್ ತಯಾರಿಲ್ಲ.
ಕೇಳ್ಬೇಕಲ್ರಿ ಸರ್.
ನಿಮ್ಮ ಅಜ್ಜಿ ದೌ ಹೇಳ್ರ ಸ್ವಲ್ಪ. ಹಾ, ಆ ಊರಾಗ
ಮಾಡೋಣ
ಸುಮ್ ಕುಂದ್ರ.
ಯಾವ ಅದಾವ
ಏ ಬಿಡು ಅಲ್ಲಿ ಅವನ್ಯಾಕ
ಏನ್ ಮಾಡ್ತಿ ನೋಡ್ ಮತ್ತೆ.
ಮಾಡ್ರಿ ಮತ್ತೆ ವಯಸ್ಸು ಮುಗಿಬಾರ್ದ ಪ್ರಯತ್ನ ಮಾಡ್ರಿ ದೋಸ್ತ.
ಅದನ್ ತಳಗ ಜೀಪ್ ಬರೀ ಹಾಕು ಲುಂಗಿದ.
ಏ ಏ ಅಲ್ಲೆಲ್ಲಿ ಜಿಪ್ ಹಾಕ್ಲ ಮತ್ತೆ ಲುಂಗಿ ಐತೋ ಮರ ಅದು.
ಲುಂಗಿಗೆ ಹೆಂಗ್ ಜೀಪ್ ಬರ್ತದ್ರಿ ಮತ್ತೆ?
ನೀನು ಭಾರಿ ಅಲ್ಲ.
ನಮ್ ನಾಲ್ಕು ಮಂದಿ ಹೆಣ್ಣ ನೋಡ್ತೇನ್ ಹೆಂಗ ಯಾವಾಗ ನೋಡವ?
ಮುತ್ಯ ಕಿರಿಕಿರಿ ಬಾಳ್ ಮಾಡಾಕತ್ತಪ್ಪ, ಯಾಕೋ ಮುತ್ಯ ಎದ್ದೋಗ್ತಾ ನೋಡಿ ಈಗ.
ಏ ಹೊಡೆದೆ ಅಲ್ಲೇ ಮುತ್ತ ಸುಮ್ ಕುಂದ್ರ. ಮುತ್ತ ಹೋಗ್ಬಿಡ್ರಿ ಮುತ್ತಾನೆ ಮನಿಗೆ ಹೋಗ, ಆಯ್ಕೆ ಆಯ್ತಿರ್ತಾಳ.
ಮುತ್ಯ
ಏ ಮೊದಲು ಇಳಿಸಲ ಹಿಂಗೆ ಕೆಳಗ, ಇದನ್ನ ನೋಡ್ಬಾರ್ದ ಚಸ್ಮಾ ಆರ್ಡರ್ ಮಾಡಿ ತರ್ಸಿನ ನಾನು. ಎಲ್ಲಿ ಕಿಸಬಾಯಿ ಬರೀ ಕಾಲೆತ್ತಿ.
ಏ ನೋಡಿದ್ರ ಸಾಕೋಕೇನ
ಏನ್ ಕಿಸೆ ನೋಡಿ, ಕಿಸೆ ಅದಾಗ ಬಾಯಿ ತರದೈತಿ ಮಸಳಿಗತ್ಲೆ.
ಹೊಕ್ಕೇನ ಒಳಗ ನೋಡ್.
ಏ ಸುಮ್ ಕುಂದ್ರ ಒಲೆ ಕಿಸಬಾಯಿ,
ಹಾ
ಏ ಹಂಗ ಮಾಡ್ಬೇಡ್ರು, ಹಿಂಗ್ ಮಾಡೋ ಕಲಾಗಲ್ ಗುಡ್ಯಾಕ್ ಕುಂದಿರ್ತಿದ್ದೇವ, ಗುಡ್ಯಾಗ
ಸುಮ್ ಕುಂದ್ರು.
ಏ
ಎಬ್ಬಿಸ್ ಕಳ್ಸ್ಯಾರ ನಮಗೆ, ಮತ್ತೆ ಇಲ್ಲಿ ಎಬ್ಬಿಸ್ ಕಳ್ಸ್ಬೇಕಂತೀರೇನ? ಎಲ್ಲಿ ಹೋಗಲ್ ಬರೀ ಇದೇ ಕಿರಿಕಿರಿ ಅಲ್ಲ ಮರಗಳ ನಿಮ್ಮದ.
ಲೇ ಅವೆಲ್ಲ ಬಿಡ್ಲಿ, ನಮ್ ಅರ್ಜುನ್ಗ ಈ ಹಳ್ಳಿ ಒಳಗ ಯಾವ ಹುಡುಗಿನೂ ಇಷ್ಟ ಆಗತ್ತಿಲ್ಲಲೇ.
ಏ ಹಂಗಾದ್ರ ಒಂದ್ ಮುದ್ಕಿನ್ ಟ್ರೈ ಮಾಡ್ಲಿ.
ಏ ಲಕ್ಕಿ
ಏ ನೀನು ಬರೀ ಅದನ್ನೇ ಗಂಟು ಬಿದ್ದಿಲ್ಲ. ಏ ದೋಸ್ತ ಹಂಗೇನಿಲ್ಲ ದೋಸ್ತ, ನಮ್ಮ ಊರಾಗ ಎಂತಿಂತ ಚಂದ ಹುಡುಗ್ಯಾರ ಅದಾವ ಕರೆ, ಆದ್ರ ನನ್ನ ಮನಸ್ಸಿಗೆ ಇಷ್ಟ ಆಗುವಂತ ಹುಡುಗ್ಯಾರ ಯಾರು ಸಿಕ್ಕಿಲ್ಲ ದೋಸ್ತ.
ಓಹೋ,
ಏ ಹುಚ್ಕೊಡಿ, ಅವ್ರೆಲ್ಲರೂ ನಿನಗ ಇಷ್ಟ ಆಗಲ್ಲಾಗ್ಯಾರೋ, ಅವ್ರೆಲ್ಲರಿಗೆ ನಿನ್ ಮಾರಿ ಇಷ್ಟ ಆಗಲ್ಲಾಗದ. ಏನ್ ನೀ ರಜನಿಕಾಂತ ಏನ್ ಇಷ್ಟ ಆಗ್ಬೇಕತ್ ನೋಡೋಣ.
ಏ ನೋಡೋ ದೋಸ್ತ, ಹೇಳ ನನ್ನ ಬಗ್ಗೆ ಜರ
ನಂಗೆ ಏನ್ ಹೇಳೋದ್ ಬಿಡೋ ಮರ.
ಎಂತಿಂತ ಕೂತಾರ ಅಲ್ಲಿ ಮೂಲ್ಯಾಗ ಹೀರೋಗಳು, ದೊಡ್ಡ ಹೀರೋ ಹೀರೋ ಮಾತಾಡ್ದಂಗ ಹಾಕ ನೋಡು.
ನೋಡೋ ದೋಸ್ತ, ಹೇಳ ಅವನ ಬಗ್ಗೆ ನನ್ನ ಬಗ್ಗೆ ಜರ. ಹಂಗಲ್ಲ ದೋಸ್ತ, ನಾ ಮೆಚ್ಚುವಂತ ಹುಡುಗಿ ಹೆಂಗಿರ್ಬೇಕಪ್ಪ ಅಂತಂದ್ರ ಒಂಥರ ಡಿಫರೆಂಟ್ ಆಗಿರ್ಬೇಕು ದೋಸ್ತ, ಒಂಥರ ಡಿಫರೆಂಟ್ ಆಗಿ.
ಡಿಫ್ರೆಂಟಾ?
ಹ್ಞೂ ದೋಸ್ತ.
ಡಿಫ್ರೆಂಟ್ ಅಂದ್ರೆ
ಏ ಒಂಥರ ಅಂದ್ರೆ ಗೊತ್ತಿಲ್ಲ ಅಲ್ಲಿ, ಈ ಕಡೆ ಹುಡುಗಿನೂ ಅಲ್ಲ ಹುಡುಗನೂ ಅಲ್ಲ, ಹೌದಿಲ್ಲ?
ದೋಸ್ತ ಅವನ್ ಫೀಲಿಂಗ್ ಅರ ಅರ್ಥ ಮಾಡ್ಕೋರೋ, ಸುಮ್ನೆ ಏನಾರು ಹೇಳ್ತೀಯಲ್ಲ ನೀನು.
ಚಂತನ ಒದ್ರೆ ಒದರ್ತ ಏನ್ ಫೀಲಿಂಗ್ ಲೇ ಒಂದು.
ದೋಸ್ತ, ಅವ್ನ ಹುಡುಗಿ ಹೆಂಗಿರ್ಬೇಕು ಗೊತ್ತನ? ದೇವಲೋಕದಿಂದ ಅಪ್ಸರೆ ಬಂದಂಗು ಅಪ್ಸರೆ ಬಂದಂಗ ಇರ್ಬೇಕು.
ಏ ಆಕೆ ಹೆಂಗ ಕಡೆ ಬರೋಕ್ ಮೊದಲು ಲುಂಗಿ ಕೆಳಗೆ ಹೇಳು ಸೋಮರ.
ಓ
ಬಿಡ್ರಲ್ಲೇ, ಎಟ್ರ ಕಾಡಿಸ್ತಿರ್ಲಿ ಅವನಿಗೆ, ಮೊದಲ್ ಹುಡುಗಿಯರ ಸಿಗ್ಲಿ. ಏ ಅದು ಏನೋ ಅಂತಾರಲ್ಲ, ಕೂಸುಟ್ಟಕ್ಕಿಂತ ಮುಂಚೆ ಕುಲ ಎಲಸ್ದಂಗ.
ಏ ನೀವು ಒಬ್ಬನೇ ನೋಡಿ ದೋಸ್ತ, ನನ್ಗೆ ಅರ್ಥ ಮಾಡ್ಕೊಂಡು ಚಡ್ಡಿ ದೋಸ್ತಪ್ಪ ನೀ.
ಹ್ಮ್ ಮಗ ಚಡಿ ದೋಸ್ ಒಂದ ಚಡಿ ಕಾಲ್ ಹಾಕ್ತಿದ್ರು ಅವ್ರು.
ಏ ತಾಸಿಗೊಬ್ಬ ದೋಸ್ತ ನೆನಪಕ್ಕ ಅವನಿಗೆ.
ಹ್ಮ್
ಏನ್ರ ಹೇಳ್ತಿರಲ್ಲೋ ದೋಸ್ತ, ಆಕೆ ನೋಡಿದ್ರ ಒಂಥರ ಮನ್ಸಿಗೆ ಶಾಂತ್ ಫೀಲ್ ಆಗ್ತದ ನೋಡು ದೋಸ್ತ.
ನೀ ಲಕ್ಕಿ ಅದಿ ದೋಸ್ತ, ಲಕ್ಕಿ ಅದೀನಿ.
ದೋಸ್ತ ಇನ್ನ ಈಗ ಏನ್ ನಡ್ಕೊಂಡ್ ಹೋದಳಲ್ಲ, ಅವ್ ಏನ್ ಹೆಜ್ಜೆ ಅದಾವಲ್ಲ ಒಂದೊಂದ್ ಹೆಜ್ಜೆ ನನ್ ಎದಿ ಮೇಲೆ ಇಟ್ಟಂಗ ಆಗ್ತದ ದೋಸ್ತ.
ಹಾ ಗುಡ್, ಭಾರಿ.
ಏ ಚೌಕಾ ಸೋಮರ ವಾಜ್ಜಿಗೆಲ್ಲ ವಾಂತಿ ಗೀಂತಿ ಮಾಡ್ಕೊಂಡೆ ಕೆಳಗೆ ಇಳ್ಸಕಿನ್ ಮೊದಲು.
ಏ ಇವನ್ ಬರೇ ಎದೆ ಆಯ್ತಲ್ಲ ದೋಸ್ತ, ಬರೀ ಅವಾಗ ಕೇಳ್ದಾಗ ಒಮ್ಮೆ.
ಏ ದೋಸ್ತ, ಅವನ್ ಫೀಲಿಂಗ್ ಅರ್ಥ
ಏ ಸಾಕ್ ಸಾಕು ನಡ್ರಿ, ಬಿಸಿಲು ಬಾಳ ಅದ, ಅಲ್ಲಿ ಅವ್ರ ಮನಿ ಕಟ್ಟಿಗೆ ಕುಂಡ್ರಮ್ ನಡ್ರಿ, ಬರ್ರಿ, ಬಿಸಿಲು ಭಯಂಕರ ಅದ ನೋಡ್ ನಡ್ರಿ.
ಏ ಬಿಸ್ಲಾ ನಡಿ. ನಡಿ.
ಹ್ಮ್.
ಏ ಸಾಕ್ ತೆಗಿಯಲೆ, ಮುಂಜಾನೆ ಹಿಡಿದು ಮಾರಿ ನೋಡಕ್ ಆಗಲ್ಲ. ಕುಡ್ರು ನೋಡ್ ಪಾಡ ಅವ್ರಕ್ಲೆ ಹತ್ತ ತೆಗ್ಯದ ತೆಗಿ.
ಏ ಇರ್ಲಿ ಬಿಡಪ್ಪ, ಮೊದಲು ನೀನ್ ಲುಂಗಿ ಮಾತ್ರ ಎತ್ತಬೇಡ, ನಾ ತೆಗಿತೀನಿ ಕೆಲಸ
ಓ ದೋಸ್ತ, ಬರೀ ಇದೇ ಆಯ್ತು.
ಗೊತ್ತಾಗಲ್ಲ ತೆಗಿ. ಇದು ನೋಡಿದ್ರೆ ಏನೋ ನಿನ್ ಜೀವನ ಪಾವನ ಹಾಕದು.
ಲೇ
ಏ ಪಾ,
ಏ ಮರ ಸಾಕ್ ಬಿಟ್ಟು ಮರ ಬಾಯಿ ಎಷ್ಟದ ಮಾತಾಡ್ತೀನಿ.
ಏ ಸಾಕ್ ಸಾಕ್ ಸಾಕಾಗತ್ತಪ್ಪ ನಿಮ್ ಕಾಲ.
ನೋಡಪ್ಪ, ನೀರ್ ಹೇಳು ದೋಸ್ತ ಅವ್ನು. ಯಾಕೆ ಬಾಯ್ ಬಾಯ್ ಬಂದಿ ಬರ್ತಾನ.
ಈ ಬಂದ್ಲು ಬಂದ್ಲು ಬಂದ್ಲು. ಏ ದೋಸ್ತ, ಎಲ್ಲಾರು ಚರ್ಗಿ ತಗೊಂಡೋದ್ರಿ, ಈಕೇನು ಕೊಡಾನೆ ತಗೊಂಡ್ ಹೊಂಟಾಳ.
ಏ ಇಷ್ಟು ಬಾಯಿ ನೀ ತರ ಹೊಂಟಾರ ಏನ್ರ ಮಾತಾಡ್ತೀಯ?
ನನಗ ಅನ್ಸಿದ್ ನಾ ಹೇಳಿದ್ನಪ್ಪ, ಎಷ್ಟ್ ಸೀಟ್ ಬರ್ತದಲ್ಲ.
ನೋಡು ದೋಸ್ತ, ಹ್ಯಾಂಗ ಮಾತಾಡ್ತಾರ ನಮ್ಮ ಹುಡುಗಿ ಬಗ್ಗೆ.
ಏ ಇರ್ಲಿ ಬಿಡ, ಅದನ್ ಬಿಡಕೈತಿ.
ಯಾಕೋ ನಿನ್ ಸೂಟ್ ಆಗಂಗ ಅದಾಳ ನೋಡು. ನಿನ್ನ ಮನಸ್ಸೊಳಗೆ ಫಿಕ್ಸ್ ಮಾಡ್ಕೊಂಡ್ಬಿಡು.
ಹೌದ್ ದೋಸ್ತ,
ಏ ಮಸ್ತ್.
ಏ ಭಾರಿ ಅದಾಳ.
ಯಾಕೋ ಹೌದಲ್ಲ?
ಸೂಟ್ ಆಗ್ತಾಳ ದೋಸ್ತ.
ಗೆಳೆಯ, ಓಡ್ಕೋತ್ ಹೋಗಿ ನಿನ್ನ ಮನಸ್ನಾಗ ಇದ್ದಿದ್ದು ಆಕಿನ ಮುಂದ ಹೇಳು.
ಯಾಸ್ ಹೇಳ.
ಇಲ್ಲಿಲ್ಲ ಅಂದ್ರೆ ಕರೆಂಟ್ ಹೊಡೆದ್ ಕಾಗಿ ಹಂಗ ಇಲ್ಲೇ ಕುಂಡ್ರದಕ್ಕ.
ಯಾ
ಹೌದಾ?
ಹಾ ಹೋಗ್ ಪಟ್ನ,
ಹೋಗ್ಲಿ, ಆಲ್ the
ಹೋಗ,
ಆಲ್ the
best, ಹೋಗ್ಬಾ.
All the best.
best, ಹೋಗ್
ನಾವ್ದೇವ್ ಹಿಂದಕ್ ಏನು ಸಮಸ್ಯೆ ನಾವ್ದೇವ್ ಹೋಗ್ಬಾ.
ಬರ್ತೆ ಹೋಗ
ಹೋಗ್ನಿ, ಅದೇ
ಹೋಗ್ಬಾ.
ಹೋಗಿ ಹೇಳ, ಕುಂಡ್ರಬೇಡ ಮೊದಲ
ಹೋಗ, ಬೇಡ. ಮನಸ್ಸಿನ ಮಾತು ಹೇಳಿ ಬಂದ್ಬಿಡು ನೀನು, ಹೋಗ್.
ಹೋಗ.
ಕಡತೇನ ಚಾಲ ಅಂದ್ರೆ ಹೇಳ ನಮಗ್, ಬಂದ್ ಬಿಡ್ತೀವಿ ಹಿಂದ.
ಓ ದೋಸ್ತ ನೋಡು, ಹೊಡೆದ್ಗಿದ್ದಾಳ. ಮೊದ್ಲೇ ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಓ ದೋಸ್ತ, ನೋಡು ಓ ದೋಸ್ತ.
ಈ ಮಗ ಹೇಳೋದ್ ನೋಡಿದ್ರ ನಮಗ್ ನೂರ ಎಂಟು ಎಕ್ಸ್ಪೀರಿಯನ್ಸ್ ಐತೆ ನಂಗ.
ಏನ್ ನಮ್ಗೇನ್ ಕೆಲಸ ಬಗ್ಸಿ ಆದ್ರೆ ನೀನ್ ಸುಮ್ ಸಪೋರ್ಟ್ ಮಾಡ್ಬೇಕಂತ ಇಲ್ಲಿ ಕೂತೇವ್. ಏ ನೀವು ಹೊಕ್ಕಿದ್ರ ಹೋಗೋಣ, ಇಲ್ಕ ನಾವೇ ಎದ್ದೋಗಮು.
ಏ ದೋಸ್ತ,
ಏ ಇಲ್ಲ ಓ ದೋಸ್ತ, ನೋಡು ಜರ ಸಪ್ ಜರ ಸಪೋರ್ಟ್
ಹೋಗ ಎದ್ದು ಹೋಗ,
ಏ ನೋಡಿಲ್ ನೋಡಿಲ್ಲ ದೋಸ್ತ, ನಿಂಗ್ ಏನಾರ ಕಡ್ ಚಾಲೋ ಅಂದ್ರೆ ನನಗೊಂದ್ ಫೋನ್ ಹಚ್ಚ, ನಾ
ಮಾಡಂತ ಹೇಳು ಓ ದೋಸ್ತ, ನೋಡು ಓ ದೋಸ್ತ,
ನಾವ್ ಒಂದ್ ಕೂಡ ಬಂದ್ ಬಿಡ್ತೇವ್ ನಾವ್.
ಬರ್ತೀವಿ.
ಅಷ್ಟೇ,
ನೋಡು ಓ ದೋಸ್ತ, ನನಗೆ ಯಾಕೋ ಭಯ ಆಗತೈತಿ ಓ ದೋಸ್ತ,
ಬಿಡಿಸ್ತೀವಲ್ಲ ನಾವು ಕಡ್ ಚಾಲೋ ಅಂತಂದ್ರ.
ಇಲ್ಲ
ನೋಡು.
ಏನಾಗಲ್ಲ.
ಹೋಗಪ್ಪ, ಆಲ್ the best, ಹೋಗ್ ಹೋಗ್
ಹೋಗ್ಲೇ, ಹೋಗ, ಆಲ್ the best, ಹೋಗ, ಒಳ್ಳೇದಾಗ್ಲಿ.
ಹಾ
ಹೋ ಪಟ್ನ ಹೋಗ, ಬಿಡ್ಬಾರ ಅಂತ ಚಾನ್ಸ್ ಸಿಕ್ಕಾಗ
ಹೋಗ್ ಹೋಗ್.
ಏ ಹೆಂಗಪ್ಪ ನೀ ಹೋಗ್ತೇನ ಹೋಗೋಣ?
ಹೋ ಪಟ್ನ.
ಹಾ ಕೇಳ,
ಏ ಬೇಡ
ಏ ನೀ ಯಾಕೆ ಹೋಗ್ತೀವೋ?
ನೀವು ಕೇಳ,
ಹೋಗ್ ಪಟ್ನ ಹೋಗ್ ಮತ್ತೆ.
ದೋಸ್ತ, ನಡಿ.
ಹೋಗ್ ನಡಿಯೋ.
ಏ ಇದು
ನಾ
ಹೇಳ ಹೇಳ ಬಾ.
ಯಾಕತ್ತ ಹೇಳಕತ್, ನಡಿ ಬಾ, ನಾವ್ದೀವಿ.
ಏ ಬ್ಯಾಡ ಓ ದೋಸ್ತ, ಏ ಬ್ಯಾಡ ಓ ದೋಸ್ತ, ಏ ಬ್ಯಾಡ ಓ ದೋಸ್ತ.
ಬಾ. ಏ ಪಟ್ನ ನಡಿ ನೀ. ಹೇಳು ಕೇಳು, ಹೇಳು ಕೇಳು, ಹೋಗು ಹೋಗ್ಲಿ, ಹೇಳು ಕೇಳು. ಏ ಬಾರೋ, ಯಾವ್ಲೇ ಅವ?
ಇವ ನೋಡಕ್ ಅಟ್ಟೆ ದಾಡ್ಸಿ ಹೆಣ್ಮಕ್ಳು ಮಾತಾಡೋದಂದ್ರ ಹುಚ್ಚು ಹಾಕೊಂಡ್ ಬಿಡ್ತಾನ. ಮಾಡೋರ್ಗೆ ಮಾಡಿಸ್ಕೊಡಂಗಿಲ್ಲ, ಮಾಡುದು ಬಿಡಂಗಿಲ್ಲ.
ಬಾ ಬಾ, ಸಾಕ್ ಬಾ, ನೀ ಬಾ.
ನಡಿ ಹೋಗ್ ನಡ್ರಿ, ಹೋಗ್ ಕುಂದ್ರು.
ಹೋಗ ಹೋಗೋಣ ಹೋಗ್ತಾವ.
ಯಾವ್ಲೇ ಅವ? ಅರ್ಜುನ, ಏ ಅರ್ಜುನ, ಮಕ್ಕೋಣ.
ಅರ್ಜುನ ಮಕ್ಕೊಂಡನಪ್ಪ ನಾವು.
ಏ
ಅರ್ಜುನ
ಯಾಕೆ ಹಿಂಗ್ ಕಾಡಾಕತ್ತೀನಿ?
ಅರ್ಜುನ,
ಹಿಂಗಪ್ಪ ಕನಸ್ ಕಾಣಕತ್ತಾನಪ್ಪ ಇವ ಹಗಲ್ ಕನಸ.
ಎಬ್ಬಸ್ಲೇ ಅವನು.
ಯಾಕೆ ಕಾಡಾಕತ್ತೀನಿ?
ಮುಂಜಾನೆ ಹೇಳೋದ್ಬಿಟ್ಟು ಮಧ್ಯಾಹ್ನ. ಏ ಅರ್ಜುನ,
ಏ ಅರ್ಜುನ,
ಹಿಂಗ್ಯಾಕ್ ಕಾಡಾಕತ್ತೀನಿ?
ಏ ಅರ್ಜುನ, ಅರ್ಜುನ,
ಹಿಂಗ್ಯಾಕ್ ಕಾಡಾಕತ್ತಿ? ಯಾಕೆ ಹಿಂಗ್ಯಾಕ್
ಏ ಹಾ ಏನು ಮರ,
ಏ ಅರ್ಜುನ, ಏಳು ಮರ ಮುಂಜಾನೆ ಹೇಳೋದ್ಬಿಟ್ಟು ಮಧ್ಯಾಹ್ನ ಆಗ್ಯದ, ಇನ್ನ ಎದ್ದೇ ಇಲ್ಲ, ಎದ್ದು ಹೇಳ.
ಏ ಏನು ದೋಸ್ತ?
ಒಬ್ಬ ಮಾರ ಮಧ್ಯಾಹ್ನ ಮಟ್ಟ ಮಕ್ಕೋತಾನಪ್ಪ ಇವ.
ಹ
ಹ್ಮ್ ಮಧ್ಯಾಹ್ನ ಆಗ್ಯದ, ಬಾರ ಆಗ್ಯದ ಟೈಮ್.
ಏನ್ ಕನಸು ಕಾಣತ್ತೀವ?
ಆಗ್ಯದ? ಏನು ದೋಸ್ತ, ಒಂದ್ ಕನಸು ಬಿದ್ದಿತ್ತು ಹೇಳ್ತೀನಿ.
ಏನ್ ಕನಸು ಬಿದ್ದಿತ್ತು?
ಏನು ದೋಸ್ತ, ಸ್ವರ್ಗ ದೋಸ್ತ, ಸ್ವರ್ಗ.
ಆ ಸ್ವರ್ಗ ಇರ್ಲಕ್ಕ ಸ್ವರ್ಗಕ್ಕೆ ಬೆಂಕಿ ಹಚ್ಚು, ಮೊದಲು ಚಾ ಕುಡ್ಸಾಕತ್ ನಡಿ, ಅಲ್ಲೇ
ನಡಿ ನಡಿ,
ಏ ಹೇಳ
ಹೇಳಕತ್
ಚಾ ಕುಡ್ಸತ್ತ
ಹೇಳುದ
ನಡಿ ಒಮ್ಮರೆ.
ಬಾರೋ, ಚಾ ಕುಡ್ಕೋತ ಅಲ್ಲೇ ಮಾತಾಡೋಣ
ಹೇಳುದಾರ ಕೇಳು.
ನಡಿ ನಡಿ, ಹಂಗೆ ಹಾಕೋ, ಹೋಗ್ ನಡಿ.
ಬಾ. ಪಟ್ನ ಬಾ, ಹಂಗೆ ಯಾಕೋ ಪಟ್ನ.
ಏ ಹಂಗೆ ಹಾಕೋ ನಿಂದ್ರು.
ಬಾ ಬಾ ಬಾ.